ನಮ್ಮಲ್ಲಿ ಏನಿಲ್ಲ, ಹಿಂಗೆ ತರದ್ರು ಅಂದ್ರೆ ಅಷ್ಟು ಬಂದ್ಬಿಡ್ತಾವೆ, ಹಂಗೆ ಕಿತ್ಬಿಡ್ತಾರೆ ಇಲ್ಲಿ.
ಪೂರ್ತಿ ಅದನ್ನ ಇದನ್ನ ಇಡೀನೇ ಕಿತ್ಬಿಡ್ತಾರೆ.
ಆಯ್ತು ಬಿಡೋಣ, ನಾಳೆಯಿಂದ ಬರಲ್ಲ ಅಂತ ಹೇಳ್ತಾರೆ. ಏನನ್ನ ಮಾತಾಡಿದರೆ ನೀವೇ ಕಿಲ್ಸ್ಕೊಳ್ಳೋಣ, ನೀವು ಭಾಳ ಅನುಭವಸ್ಥರು ಅಂತಾರೆ.
<laughs>
ಅದಕ್ಕೆ ಏನು ಮಾಡೋದು, ನಮ್ಮ ಮೇಟದ ಸುಮ್ಮನೆ ಆಗೋದು. ವಾಲು ಗೀಲು ಎಲ್ಲ ಸೇರಿ ಒಂದು 20,000 ರೂಪಾಯಿ ಮುಗ್ದೇ ಹೋಗ್ಬಿಡ್ತೀರಿ.
ಹ್ಮ್ ಹ್ಮ್.
ಬೀಜ ನೀವು ಮಾಡ್ಕೊಂಡಿರ್ತೀರ, ಸಸಿ ಮಾಡ್ಕೊಂಡಿರ್ತೀರ.
ಹ್ಮ್.
ನಾನು ಇಷ್ಟು ತೋಟ ಮಾಡಿದ್ರೆ ಯಾವುದು ಸಬ್ಸಿಡಿ ತಗೊಂಡಿಲ್ಲ, ಏನಿಲ್ಲ, ನನಗೆ ಬೇಡ.
ಹ್ಮ್ ಹ್ಮ್.
ಕುಡಿಯೋಕ್ಕೆ ನೀರಿಲ್ಲ ಅಂಥ ಪ್ರದೇಶದಾಗ ಈ ಅಡಿಕೆ ಗಿಡಗಳು ಬೆಳೆದವಲ್ಲಪ್ಪ ಅಂತ ಸಂತೋಷ ಪಡ್ಬೇಕು ನಾವು.
<laughs>
<laughs> ಆ ಯೂಟ್ಯೂಬ್ಗಳಲ್ಲಿ ಸುಮ್ಮನೆ ಕೆಟ್ಟ ಮಾಹಿತಿಗಳು ಕೊಡ್ತಿದ್ದಾರೆ ಇವಾಗ. ಈಗ ನನ್ನ ಗೊಬ್ಬರ, ಈ ಗೊಬ್ಬರ, ಅದ್ಯಾವುದೋ ಗ್ರೀನ್ ಅಂತೆ, ಇದ್ಯಾವುದೋ ಸಾಯಿಲ್ ಅಂತೆ, ಅವೆಲ್ಲ ಕೊಚ್ಚೆ ನೀರಿದ್ದಂಗೆ.
ಹಾ.
ಅದರಲ್ಲಿ ಅಡಿಕೆ ಗಿಡ ಅಲ್ಲ ರೀ, ಒಂದಿಷ್ಟು ML ಅದನ್ನ ಹಾಕ್ದಟ್ಟಿಗೆ ಅಡಿಕೆ ಗಿಡ ಬಂದ್ಬಿಡುತ್ತಾ?
ಹಾ.
ಅದರಲ್ಲಿ ಏನು ಕಂಟೆಂಟ್ ಇದೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ, ಮಾರನ್ಗೂ ಗೊತ್ತಿಲ್ಲ, ತಗೊಳನ್ಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಈ ಮಾಹಿತಿ ಅವಶ್ಯಕತೆ ಕಡಿಮೆ ಆಗ್ಬಿಡುತ್ತೆ ಸರ್ ಈಗ.
ಹಾಂ, ಸುಮ್ಮನೆ ಬರ್ತಾರೆ, ಅದೇನು ಏನು ಗೊತ್ತಿಲ್ಲ ನನಗೆ ಗೊತ್ತಿಲ್ಲದ ಯಾವುದೇ ಕಾರಣಕ್ಕೂ ಯಾರ ಬಗ್ಗೆನೂ ಮಾತಾಡಬಾರ್ದು.
ಹ್ಮ್. ಹ್ಮ್.
ಇದನ್ನ ನಾವು ರೈತರು ಅವಾಯ್ಡ್ ಮಾಡ್ಕೊಂಡ್ರೆ ಮಾತ್ರ ಸಕ್ಸಸ್ ಆಗ್ತೀವಿ.
ಈಗ ರೈತರು ಈ ತರ ಮಾಹಿತಿ ತಿಳ್ಕೊಬೇಕಂದ್ರೆ ಯಾವ ತರ ಮಾಡ್ಬೇಕು ಸರ್?
ಮಾಹಿತಿ ತಿಳ್ಕೊಬೇಕು ಅಂದರೆ ಏನು ಗೊತ್ತೇನ್ರಿ, ಇವಾಗ ಒಳ್ಳೊಳ್ಳೆ ರೈತರುಗಳಿದ್ದಾರೆ, ನಾನಂತಲ್ಲ, ನನಗೂ ಕೂಡ ಒಂದು 50% ಗೊತ್ತಿರ್ಬೋದು.
ಹ್ಮ್. ಹ್ಮ್.
ಈ malnad ಕಡೆ ಅತ್ಯುತ್ತಮವಾದಂಥ ರೈತರಿದ್ದಾರೆ.
ಹ್ಮ್ ಹ್ಮ್.
ಇದರಲ್ಲೇ ಹುಳ, ನೀವು ಅವರು ಯಾರಾದರೂ ಒಬ್ಬ ಮನುಷ್ಯ ಇವನ್ನೆಲ್ಲ ಹೋಗಿ ಅಲ್ಲಿ ವ್ಯಾಪಾರ ಮಾಡಲಿ ನೋಡೋಣ, ಅಲ್ಲಿ ಒಬ್ಬರೂ ತಗೊಳೋದಿಲ್ಲ.
ಹ್ಮ್ ಹ್ಮ್. ಕೃಷಿಯಲ್ಲೇ. ಹಾ. ಹ್ಮ್.
ಅತ್ಯಂತ ನಾಲೆಡ್ಜಬಲ್ ಪರ್ಸನ್ಸ್ ಅಲ್ಲಿರೋದು, ಅದರಲ್ಲೇ ಹುಟ್ಟಿ ಅದರಲ್ಲೇ ಬೆಳೆದು ಅದರಲ್ಲೇ ಸತ್ತಿರೋಂಥ ಜನಗಳು ಮಲೆನಾಡಿನ ಜನ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಅವ್ರು ಯಾವಾಗಲೂ ತೋಟದಲ್ಲೇ ಇರ್ತಾರೆ, ಕೆಲಸ ಮಾಡ್ತಾರೆ.
ಹ್ಮ್.
ನಾಳೆಗೆ ಏನು ಮಾಡೋಕು, ಇವತ್ತೇನು ಮಾಡೋಕು, ಇವತ್ತು ಸಾಯಂಕಾಲ ಏನು ಮಾಡೋಕು, ರಾತ್ರಿಗೆ ಏನು ಮಾಡೋಕು, ಬೆಳಿಗ್ಗೆಗೆ ಏನು ಮಾಡೋಕು, ಎಲ್ಲ ಮೈಂಡ್ ಸೆಟಪ್ ಆಗಿರುತ್ತೆ ಅವ್ರದ್ದು.
ಹ್ಮ್.
ಅದೇ ರೀತಿ ನಾವು ಅಳವಡಿಸ್ಕೊಂಡ್ರೆ ನಾವು ಅವ್ರಿಗಿಂತ ಒಳ್ಳೆ ರೈತರಾಗ್ತೀವಿ. ನಮ್ಮ ಭೂಮಿ ಭಾರಿ ಒಳ್ಳೆಯದು, ಇಲ್ಲಿ ಹವಾಗುಣ ತುಂಬ ಒಳ್ಳೆಯದು, ಅಲ್ಲಿ ಅತ್ಯಂತ ಹೆಚ್ಚು ಮಳೆ ಬಂದ್ಬಿಟ್ಟು ಕೊಳೆ ರೋಗ ಅದು ಇದು ಬರುತ್ತೆ. ನಮ್ಗೆ ಯಾವ ರೋಗ ಇಲ್ಲ, ಗೀಗಿಲ್ಲ, ಬಿಸಿಲು ಬಿಸಿ, ಬಿಸಿಲು ಗಾಳಿ, ಅದೊಂದು ನಮ್ಗೆ ಅವಾಯ್ಡ್ ಆಗ್ಬಿಡ್ತಂದ್ರೆ ನಮ್ಮಂಥ ಶ್ರೀಮಂತ ರೈತರು ಯಾರೂ ಇಲ್ಲ
ಬಿಸಿಲು ಹಂಗೆ ಇರುತ್ತೆ. ಹಾ. ಹ್ಮ್ ಹ್ಮ್ ಹ್ಮ್. ಈಗ ಒಂದ್ ಗಿಡದಿಂದ ಎಷ್ಟು ಕೆಜಿ ಬರುತ್ತೆ ಸರ್ ಅಡಿಕೆ?
ನೋಡ್ರಿ. ಡಿಪೆಂಡಿಂಗ್ ಅಪಾನ್ ವರ್ಷದ ಇಳುವರಿ, ಒಂದು ಗಿಡಕ್ಕೆ ಒಂದು 2 ಕೆಜಿಯಿಂದ 3 ಕೆಜಿ ಅಡಿಕೆ ತೆಗಿಬೋದು.
ಹಾ. ಒಂದ್ ಗಿಡಕ್ಕೆ. ಹಾ ಹಾ ಹಾ.
ಗೊಬ್ಬರ ಅದು ಚೆನ್ನಾಗಿ ಕೊಟ್ಟರೆ ಬರುತ್ತೆ, ಗೊಬ್ಬರ ಕೊಡಲಿಲ್ಲ ಅಂದರೆ ಬರೋದಿಲ್ಲ.
ಚೆನ್ನಾಗಿ ಕೊಟ್ರೆ. ಹ್ಮ್. ಹ್ಮ್ ಹ್ಮ್.
ಬೇಕು ಗೊಬ್ಬರ ಎಲ್ಲ ಕೊಡ್ಬೇಕ್ರಿ ಚೆನ್ನಾಗಿ.
ಹಾ ಹಾ.
ಇವಾಗ ಏಕೆಂದರೆ ಇದು ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಅಡಿಕೆ ಗಿಡ.
ಹಾ.
ಇಲ್ಲಿ ನೋಡ್ರಿ, ಇವಾಗ ಇಲ್ಲಿಂದ ಇಲ್ಲಿಗೆ 8 ಅಡಿ, ಇಲ್ಲಿಂದ ಇಲ್ಲಿಗೆ 8 ಅಡಿ, ಇಲ್ಲಿಂದ ಇಲ್ಲಿಗೆ 8 ಅಡಿ, ಇಲ್ಲಿಂದ ಇಲ್ಲಿಗೆ 8 ಅಡಿ, ಇದು ತುಂಬ ಬೇರೆ ಆಗ್ಬಿಟ್ಟಿದಾವೆ.
ಹಾ, 8 ಅಡಿ. ಹಾ. ಹಾ. ಹಾ.
ಹೌದೇನ್ರಿ?
ಹೌದೌದು.
ತೆಂಗಿನ ಗಿಡ ಅಂದ್ರೆ 30 40 ಅಡಿ 30 ಅಡಿಗೆ ಹಾಕ್ತಾರೆ, ಅವಕ್ಕೆಲ್ಲ ಬೇಕಾದ್ರೆ ಅಲ್ಲೇ ಫುಡ್ ಸಿಗುತ್ತೆ. ಇದಕ್ಕೆಲ್ಲೂ ಫುಡ್ ಸಿಗಲ್ಲ, ಇಲ್ಲೇ ಫುಡ್ ಸಿಗ್ಬೇಕು.
ಹಾ.
ನಾವು ಗೊಬ್ಬರ ಹಾಕ್ಲಿಲ್ಲ ಅಂದ್ರೆ ಅದು ಹೆಂಗೆ ಬರುತ್ತೆ?
ಈಗ ಅಂತರನ್ ಕಡಿಮೆನೂ ಮಾಡ್ಕೋಬೋದಾ ಸರ್ ಈಗ?
ಅಂತರ ಕಡಿಮೆ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಅಂತರ ಜಾಸ್ತಿ ಇದ್ದಷ್ಟು ಒಳ್ಳೇದಂತ ಹೇಳಿದ್ದೀನಿ.
ಹಾ. ಹಾ ಹಾ ಹಾ.
ಆಮೇಲೆ ನಾನು ಟ್ರೆಂಚ್ ಮಾಡಿದ್ದೀನಿ.
ಹಾ.
ಯಾಕೆ ಗೊತ್ತಾ, ಬೇರೆ ಗಾಳಿ ಆಡಲಿ ಅಂತೇಳಿ.
ಈ ಥರ ಟ್ರಂಚ್ ಮಾಡ್ಕೊಂಡು. ಹಾಂ ಹಾಂ
ಇದು ಮಲೆನಾಡಿನ ಸಿಸ್ಟಮು, ನಮ್ಮ ಏರಿಯಾಗೇನೋ ಅಂತ ಅವಶ್ಯಕತೆ ಇಲ್ಲ ಅನ್ಸ್ತಾರೆ.
ಹಾಂ.
ಆದರೆ ನನಗೆ ಬೇರೆ ಗಾಳಿ ಆಡಲಿ ಅಂತ ಹೇಳ್ಬಿಟ್ಟು ನನ್ನ ಗಿಡನೂ ಹೆಲ್ತಿಯಾಗಿದ್ದಾವೆ ಒಂದು ಸ್ವಲ್ಪ. ಅದು ಮಾಡಿದ್ಮೇಲೆ ಇಡೀ ತೋಟಕ್ಕೆ 19 ಎಕರೆಗೂ ಮಾಡಿದೆ,
ಈಗ ಅಂತರ ಜಾಸ್ತಿ ಮಾಡಿದ್ರೆ ಗಿಡಗಳು ಇನ್ನೂ.
ಗಾಳಿ ಆಡುತ್ತಲ್ಲ ಬೇರಿಗೆ, ಹಂಗಾಗ್ಬಿಟ್ಟು ಒಂದು ಒಳ್ಳೇದು.
ಹಾಂ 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 ಹಾಂ
ಆಮೇಲೆ ಮಲೆನಾಡ ನಮ್ಮಲ್ಲಿ ಮಳೆಗಾಲದಲ್ಲಿ ನೀರು ಬರುತ್ತಲ್ಲ, ಸುಮ್ಮನೆ ಹೊರಗಡೆ ಕೊಚ್ಕೊಂಡು ಹೋಗುತ್ತೆ, ಇದು ತುಂಬ ನಿಂತ್ಕೊಂಡ್ಬಿಡುತ್ತೆ.
ಹಾಂ. ಹ್ಞೂ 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 ಹ್ಞೂ
ಅದು ತಾಯಿ ಬೇರಿಗೆ ಮಾತ್ರ ಹೋಗುತ್ತೆ. ಇಲ್ಲಿ ಫುಡ್ ತಗೊಂಡ ಬೇರಿಗೆ ಏನು ನೀರು ನಿಲ್ಲೋದಿಲ್ಲ, ಅಲ್ಲೇ ನೀರು ನಿಂತಿರುತ್ತೆ.
ಹ್ಞೂ ಹ್ಞೂ.
ಬೋರ್ವೆಲ್ ಇಂಪ್ರೂವ್ ಆಗುತ್ತೆ. ಎಲ್ಲದಕ್ಕೂ ಒಳ್ಳೇದ್ರಿ.
ಹಾಂ, ನಾವು ತಿಳ್ಕೊಂಡು ಮಾಡಿದ್ರೆ ಒಳ್ಳೇದಿರುತ್ತೆ.
ನಾವು ಏನು ಮಾಡ್ತೀವೋ ಅದು ಒಳ್ಳೇದು, ಮಾಡಿದ್ರೆ ಒಳ್ಳೇದು. ಇಲ್ಲ ಅಂದ್ರೆ ಇಲ್ಲಪ್ಪ ಬೇಡ ನೀರು ಹರ್ಕೊಂಡು ಹೋಗ್ಲಿ ಬಿಟ್ಕ,
ಅಯ್ಯೋ ಮಳೆ ನೀರು ಬರ್ತೈತಪ್ಪ ಏನು ಮಾಡ್ಬೇಕು ಅನ್ನೋರಿಗೆ ಬಿಡೋದು ಬೆಸ್ಟು.
ಹಾಂ ಬಿಟ್ಕ ಹೊರಗಡೆ ಹೋಗ್ಲಿ, ಯಾರು ಬೇಡ ಅಂತಾರೆ.
ಇಲ್ಲ ನಮಗೆ ಇನ್ನೂ ಒಳ್ಳೇದಾಗುತ್ತೆ ಅನ್ನೋರು ಈ ಥರ ಮಾಡ್ಕೊಬೋದು.
ಹಾಂ ಮಾಡಿ, ನನಗೆ ಒಳ್ಳೇದಾಗಿದೆ ಅಷ್ಟೇ.
ಹಾಂ. ಹ್ಞೂ ಹ್ಞೂ.
ನೋಡಿರಿ ಎಲ್ಲ ಇದಕ್ಕೆಲ್ಲ ಕಸ ಗಿಸ ಎಲ್ಲ ಹಾಕ್ತೀನಿ.
ಎಲ್ಲ ಹಾಕ್ಬಿಡ್ತೀರಾ ಸರ್ ಇದಕ್ಕೆ?
ಹಾಂ, ಈ ಹೊಂಗೆ ಸರ್ಬು ಹಿಂಗೆ ಸರ್ಬು ತಗೊಂಬಂದು ಹಾಕ್ತೀನಿ.
ಹಾಂ
ಈ ಗರಿಗಳು ಬಿದ್ದಾವೆಲ್ಲ ಇದ್ರಾಗ ಹಾಕ್ತೀನಿ.
ಹಾಂ. ಗರಿಗಳನ್ನೆಲ್ಲ ಇಲ್ಲಿ ಹಾಕೊಂಡ್ಬಿಡ್ತೀರಾ ಸರ್?
ಹಾಂ, ಎಲ್ಲ ಕಟ್ಟಿಗೆ ಅವು ಇವು ಏನಿರ್ತಾವೋ ಎಲ್ಲ ಹಾಕ್ಬಿಡ್ತೀನಿ.
ಹಾಂ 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 ಹಾಂ. ಅದು ಮೆಣಸು ಹಬ್ಸಿರೋದು ಸರ್ ಅದು?
ಹಾಂ, ಮೆಣಸು ರೀ, ಇದು ಮೆಣಸು ಎಲ್ಲ ತೆಗಿತಾ ಇದ್ದೀನಿ ರೀ, ಒಂದೊಂದೇ ಒಂದೊಂದೇ ಆಗ್ತಾ ಇಲ್ಲ.
ಹಾಂ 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 ಹಾಂ
ಮೆಣಸು ಯಾತಕ್ಕೆ ಸುಮ್ಮನೆ ಕೈಲಾಗಿದ್ದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು.
ಹಾಂ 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 ಸರ್.
ನಮ್ಗೇನಾಗುತ್ತೋ ಅದು ಮಾಡಬೇಕು. ಸುಮ್ಮನೆ ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ, ಏಲಕ್ಕಿ ಲವಂಗ ಚಕ್ಕೆ ಎಲ್ಲ ಬೆಳಿತೀನಿ ಅಂದರೆ ಆಗೋದಿಲ್ಲ.
ಹ್ಞೂ ಹ್ಞೂ. ಈ ಸ್ಪ್ರಿಂಕ್ಲರ್ ವ್ಯವಸ್ಥೆ ಇದಕ್ಕೆ?
ಇದು ಸ್ಪ್ರಿಂಕ್ಲರ್ ಇದೆ, ಅದು ಸ್ಪ್ರಿಂಕ್ಲರ್ ಇದೆ, ಎಲ್ಲ ಸ್ಪ್ರಿಂಕ್ಲರು ಇದೆ ರೀ.
ಹಾಂ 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 ಹಾಂ.
ಸ್ಪ್ರಿಂಕ್ಲರ್ ಇದೆ, ಡ್ರಿಪ್ ಇದೆ, ಎಲ್ಲ ಇದೆ ರೀ.
ಹ್ಞೂ ಹ್ಞೂ.
ಇವಾಗ ಬರ್ರಿ, ಇವಾಗ ನಮ್ಮ ಗಿಡಕ್ಕೆ ಚೆನ್ನಾಗಿ ಸರ್ಕಾರಿ ಗೊಬ್ಬರ ಅವು ಇವು ಎಲ್ಲ ಕೊಟ್ಟಿದ್ದೀರಿ.
ಹಾಂ ಸರ್. ಹಾಂ
ಇವಾಗ ನೋಡ್ರಿ ಹೊಟ್ಟೆಗಳು ಹಿಂಗೆ ಬರ್ತಿದೆ, ಒಂಬಾಳೆಗಳು ಹಿಂಗೆ ಹೊಡಿತವೆ ನೋಡ್ರಿ, ಎಲ್ಲವೂ ಕೂಡ ಹೊಟ್ಟೆಗಳು ಆ ಥರ ಹಂಗೆ ಹೊಟ್ಟೆಗಳು ಬರ್ಬೇಕು ರೀ.
ಹಾಂ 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 ಹಾಂ. ಹೊಂಬಾಳೆಗಳು ಹಿಂಗೆ ಹೊಡಿತಾ ಇದಾವೆ. ಹಾಂ ಹಾಂ ಹಾಂ
ಆ ಹೊಟ್ಟೆ ಬಂದರೆ ಮಾತ್ರ ಗಿಡ.
ಹಾಂ ಹಾಂ ಹಾಂ. ಅದೇ ಅದೇ ಸರ್.
ಇದನ್ನು ಯಾಕೆಂದರೆ 2018ರಲ್ಲಿ ನೀರು ಹೋಗ್ಬಿಡ್ತಲ್ಲ, ನನ್ನ ತೋಟ ಹೋಯ್ತು ಅಂತ ಹೇಳ್ಬಿಟ್ಟು ಎಲ್ಲ ಮಧ್ಯೆ ಗಿಡ ಹಾಕ್ಬಿಟ್ಟೆ.
ಹ್ಞೂ ಹ್ಞೂ. ಹಾಂ
ಇದೇನಪ್ಪ ತೋಟ ಹೋಯ್ತು, ನೀರಿಲ್ಲ ಗೀರಿಲ್ಲ ಅಂತೇಳಿ ಏನೋ ಸದ್ಯ ಚಿತ್ರದುರ್ಗದಿಂದ ನೀರು ಹೊಡೆದೆ ತೋಟ ಉಳಿಸ್ಕೊಂಡೆ. ಈ ಗಿಡಗಳು ಹಂಗೆ ಇದ್ದಾವೆ, ಯಾಕೆ ಬೆಳೆಸಿರೋ ಗಿಡ ಕಿತ್ತಾಕೋಣ ಅಂತೇಳಿ ಹಂಗೆ ಬಿಟ್ಟಿದ್ದೀನಿ ರೀ.
ಹಾಂ ಹಾಂ ಹಾಂ. ಬಾಳೆಹಣ್ಣು ಇದೆ ಸರ್?
ಬಾಳೆ ಇಲ್ಲ ರೀ, ಬಾಳೆ ಸುಮ್ಮನೆ ಪಕ್ಷಿ ಪ್ರಾಣಿಗಳಿಗೆ ತಿನ್ನೋದಕ್ಕೆ ಬೇಕಲ್ಲ, ಅವು ಸುಖವಾಗಿರ್ಬೇಕಲ್ರಿ.
ಹಾಂ. ಹಾಂ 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 ಹಾಂ. ಹೌದೌದು ಸರ್, ಅವು ಸುಖವಾಗಿದ್ರೆ ನಾವು ಸುಖವಾಗಿರ್ತೀವಿ.
ಹೌದು
ಯಾಕಂದರೆ ಅವು ನಮಗೆ ಕೀಟ ಗೀಟಗಳನ್ನೆಲ್ಲ ನಾಶ ಮಾಡ್ತಿರ್ತವೆ.
ನೋಡ್ರಿ ಎಷ್ಟು ಗ್ರೀನಿಶ್ ಆಗಿದೆ ತೋಟ.
ಹೌದು ಹೌದು ಸರ್.
ಹೌದಾ?
ಹಾಂ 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 ಸರ್.
ಎಲ್ಲ ಅಡಿಕೆ ಕೆಡಬಿಟ್ಟಿದ್ದೀವಿ. ಇವಾಗಲೇ ಇಷ್ಟು ಹೊಟ್ಟೆ ಒಂಬಾಳೆ ಬರ್ತಾ ಇದೆ, ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಬರುತ್ತೆ ರೀ, ಚೆನ್ನಾಗಿ ಬರುತ್ತೆ.
ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಬರುತ್ತೆ ಸರ್.
ಇವಾಗ ಇನ್ನು ಏನು ನವಂಬರ್ ತಿಂಗಳು, ನವಂಬರ್ ಇರಬೇಕಲ್ಲ, ನವಂಬರ್ ತಿಂಗಳು ಚೆನ್ನಾಗಿ ಬರ್ಬೋದು, ನೋಡೋಣ.
ಹ್ಞೂ. ಈಗ ಎಷ್ಟು 7 ವರ್ಷದ ಗಿಡನಾ ಸರ್ ಇದು? ನವಂಬರ್ ಸರ್ ಇದು. ಹ್ಞೂ. ವರ್ಷದ ಫಸಲಲ್ಲ ಸರ್ ಇದು?
ಒಂದು ವರ್ಷಕ್ಕೊಂದು ಫಸಲು, 3-4 ಸರಿ ಕೀಳ್ತಾರೆ, ತಿಂಗಳ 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 ಬಂದು ಕಿತ್ಕೊಂಡು ಹೋಗ್ತಾರೆ.
ಒಂದು ವರ್ಷಕ್ಕೊಂದು ಸರಿ. ಹಾಂ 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 ಹಾಂ. ತಿಂಗಳ ತಿಂಗಳ ಕಂಟಿನ್ಯೂ 3 ತಿಂಗಳು.
ಮೆಚುರಿಟಿ ಆದಂಗೆಲ್ಲ ಕಾಯಿ ಕಿತ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ. ಇದ್ರಲ್ಲಿ ಕ್ವಾಲಿಟಿ ಯಾವ ಥರ ನಾವು ಕಂಡುಹಿಡಿಬೋದು ಸರ್? ಈಗ ಈಗ ಒಂದು ಬೀಜ ಇಲ್ಲಿದೆ ಸರ್ ಈಗ ನನಗೆ.
ಕ್ವಾಲಿಟಿ ಅಂತ ಏನಿಲ್ಲ ರೀ.
ಅದು ಒಡಕಾಯಿ ಹೋಗಿದೆ ಅದು.
ಹಾಂ, ಒಡಕಾಯಿ ಹೋಗಿದೆ.
ಹ್ಞೂ, ಏನು ಬೇಕು ಹೇಳ್ರಿ ನಿಮಗೆ?
ಈಗ ನಾವು ಈಗ ಒಂದು ಇದೆ ಸರ್, ಇದನ್ನ ಕ್ವಾಲಿಟಿ ಯಾವ ಥರ ನಾವು ಚೆಕ್ ಮಾಡ್ಬೋದು ಸರ್ ಇದು?
ಕ್ವಾಲಿಟಿ ಅಂದರೆ ಇದೆಲ್ಲ ಏನು ಗೊತ್ತೇನ್ರಿ, ಇದು ನಾನು DB Chandregowda, ಇದು ಅವ್ರ ಹೆಸರು ಬೇಡ, ಅಶೋಕ್ ನಗರದಿಂದ ತಂದಿದ್ದೆ.
ಹಾಂ ಹಾಂ
ಇದು ನೋಡ್ರಿ, ಗಿಡ ಎಲ್ಲ ಹೋಗ್ಬಿಟ್ಟು ರೀ.
ಹಾಂ ಹಾಂ ಹಾಂ.
ನಾನೆಲ್ಲ ಹೊಸ ಗಿಡ ಹಾಕಿದ್ದೀನಿ.
ಹ್ಞೂ.
ಇದನ್ನು ತೆಗಿತೀನಿ, ಇನ್ನೊಂದು ವರ್ಷ 2 ವರ್ಷ ತೆಗೆದು ಬಿಡ್ತೀನಿ, ಇದನ್ನು ತೆಗಿತೀನಿ.
ಇದನ್ನು ತಗೊಬಿಡ್ತೀರಾ ಸರ್? ಹಾಂ ಹಾಂ. ಕಾರಣ ಸರ್?
ಕಾರಣ ನಾನು ಬೀಜದ ಮಿಸ್ಟೇಕಿಂದ ಹಾಳಾಗಿದೆ ತೋಟ.
ಹಾಂ ಹಾಂ ಹಾಂ.
ಇದನ್ನು ತೆಗೆದುಬಿಟ್ಟು ಮತ್ತೆ ನೆಕ್ಸ್ಟ್ ಇಯರ್ ಹಾಕ್ತೀನಿ. ಇವಾಗ ಇದಾಯಿತು, ಅದಾಯಿತು, ಆ ಕಡೆದಾಯಿತು, ಎಲ್ಲ ಆಗಿದೆ.
ಹ್ಞೂ. ಹಾಂ ಹಾಂ ಸರ್.
ಇನ್ನೊಂದು 4 ಎಕರೆ ಇದೆ, ಅದನ್ನು ತೆಗೆದು ಹಾಕ್ಬಿಡ್ತೀನಿ.
ಅಂತ ತೆಗ್ದು ಹಾಕ್ಬಿಡ್ತೀರಾ ಸರ್?
ಎಲ್ಲ ಕ್ಲೀನಾಗಿ ಒಳ್ಳೆ ಗಿಡ ಆಗುತ್ತೆ.
ಇದು ಮೆಣಸು ಸರ್ ಇದು?
ಇದು ಮೆಣಸು ನೋಡಿ, ಮೆಣಸು ಬಂದಿದೆ ರೀ.
ಹಾಂ ಹಾಂ ಹಾಂ, ಇಲ್ಲಿದೆ ಕಾಣ್ತಾ ಇದೆ ಸರ್.
ಬಟ್ ಏನಂದರೆ ನಮ್ಮಲ್ಲಿ ಮಾಡೋಕ್ಕಾಗ್ತಾಯಿಲ್ಲ, ಸುಮ್ಮನೆ ಯಾಕೆ.
ಹಾಂ ಹಾಂ ಹಾಂ. ಇದ್ರ ಜೊತೆ ಮೆಣಸನ್ನು ಮಾಡ್ಕೋಬೋದಲ್ವ ಸರ್?
ಓ ಮನೇಲಿ ಚೆನ್ನಾಗಿ ರೈತ ಮಾಡೋರಿದ್ರೆ ಮಾಡ್ಬೋದು.
ಹಾಂ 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 ಹಾಂ.
ಆಮೇಲೆ ಒಂದು ಸ್ವಲ್ಪ ಮೆಣಸು ಬಿಡಿಸೋದಕ್ಕೆ ಒಂದು ಸ್ವಲ್ಪ ಪರಿಣಿತರು ಬೇಕು.
ಪರಿಣಿತರು ಬೇಕು. ಹಾಂ ಹಾಂ ಹಾಂ. ಈಗ ಆ ಕಡೆಯಿಂದ ಈಗ ಈ ಮೆಣಸು ಯಾವ ಥರ ಬಿಡಿಸೋದು ಸರ್? ಬೀಜಗಳು ನೋಡ್ಕೊಂಡು.
ಇಲ್ಲ, ಅದು ಬಲ್ತ್ ಮೇಲೆ ಬಿಡಿಸ್ಬೇಕ್ರಿ. ಕೆಂಪು ಮುಂದೆ ಒಂದು ಸ್ವಲ್ಪ ಕೆಂಪಗಾಗುತ್ತೆ ಬಲ್ತಿರೋ ಕಾಯಿ.
ಹಾಂ ಹಾಂ
ನಮ್ಮಲ್ಲಿ ಏನಿಲ್ಲ, ಹಿಂಗೆ ತರದ್ರು ಅಂದರೆ ಅಷ್ಟು ಬಂದ್ಬಿಡ್ತಾವೆ, ಹಂಗೆ ಕಿತ್ಬಿಡ್ತಾರೆ ಇಲ್ಲಿ.
ಹಾಂ. ಪೂರ್ತಿ ಅದನ್ನ ಇದನ್ನ ಇಡೀನೇ ಕಿತ್ಬಿಡ್ತಾರೆ.
ಆಯ್ತು ಬಿಡೋಣ, ನಾಳೆಯಿಂದ ಬರಲ್ಲ ಅಂತ ಹೇಳ್ತಾರೆ. ಏನನ್ನ ಮಾತಾಡಿದರೆ ನೀವೇ ಕಿಲ್ಸ್ಕೊಳ್ಳೋಣ, ನೀವು ಭಾಳ ಅನುಭವಸ್ಥರು ಅಂತಾರೆ.
<laughs>
ಅದಕ್ಕೆ ಏನು ಮಾಡೋದು, ನಮ್ಮ ಮೇಟದ ಸುಮ್ಮನೆ ಆಗೋದು. ಹೌದಲ್ರಿ?
ಹೌದೌದು
ಇವಾಗ ಅಲ್ಲಿಂದ ಜನ ಬರೋದಿಲ್ಲ, ಅವ್ರಿಗೆ ಅಲ್ಲೇ ಬೇಜಾನು ಕೆಲಸ ಇರುತ್ತೆ ಪಾಪ.
ಹೌದೌದು, ಆ ಕಡೆಯಿಂದ ಬರಲ್ಲ. ಹ್ಞೂ
ಅಂತಂದು ಬಿಟ್ಟು ನನ್ನ ತೋಟಕ್ಕೆ ಯಾವನು ಬರ್ತಾನೆ ರೀ, ಏ ಹೋಗೋಣ ನಿಮ್ಮ ಬೇರೆದೇ ಮಾಡಿಸ್ಕ ಅಂತ ಹೇಳ್ತಾರೆ.
ಹ್ಞೂ. <laughs> ಹೌದೌದು ಸರ್.
ಹೌದಲ್ರಿ? ಬನ್ನಿರಿ ಆ ಕಡೆ ಹೋಗೋಣ.
ಹಾಂ ಸರ್. ಈ ಬೇಸಿಗೆಯಲ್ಲಿ ನೀರಿಂದ ಯಾವ ಥರ ಇರುತ್ತೆ ಸರ್?
ನೀರು ಮಸ್ತ್ ನೀರಲ್ರಿ, ನಾನೆಲ್ಲ ಏನು ಪ್ರಾಬ್ಲಮ್ ಇರಲ್ಲ ನಮಗೆ, ನೀರಿಂದ ಏನು ಸಮಸ್ಯೆ ಇಲ್ಲ.
ಬೇಸಿಗೆ ಏನು ಪ್ರಾಬ್ಲಮ್ ಏನಿರಲ್ಲ ಸರ್? ಹಾಂ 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 ಸರ್. ಈಗ ಓವರಾಲ್ ಒಂದು ಎಕರೆಗೆ ನಾವು ಅಡಿಕೆ ಕೂರಿಸ್ಬೇಕಂದ್ರೆ ಎಷ್ಟು ಖರ್ಚು ಬರ್ಬೋದು ಸರ್? ಅಡಿಕೆ ಅಡಿಕೆ ಹಾಂ.
ಬೀಜ ನೀವೇ ಮಾಡ್ಕೊಂಡ್ರೆ ನಿಮಗೆ ಒಂದು ಡ್ರಿಪ್ಪಿಂದು ಗಿಡ ಹಾಕೋದು, ಬೋರ್ವೆಲ್ ಎಲ್ಲ ಇದೆ ನಿಮ್ಮದು, ಎಲ್ಲ ಇದೆ ಅಂದರೆ ಒಂದು 20,000 ಸಾಕು.
ಹ್ಞೂ. ಹಾಂ, ಸಾಕಾ ಸರ್?
ಸಾಕು.
ಹಾಂ ಹಾಂ. ಈ ಡ್ರಿಪ್ಪಿಂದ ಎಷ್ಟು ಬರುತ್ತೆ ಸರ್ ಇದು ಒಂದು ಎಕರೆಗೆ?
ಡ್ರಿಪ್ಪಿಂದು ಒಂದು ಎಕರೆಗೆ
ಹಾಂ,
ಒಂದು 15,000 ರೂಪಾಯಿ ಬರ್ಬೋದು ರೀ. 15,000 ರೂಪಾಯಿ ಅಷ್ಟೇ.
15,000 ಅಷ್ಟೇ ಸರ್.
ಸುಮ್ಮನೆ ಹೇಳ್ತಾರೆ, ಕರೆಕ್ಟ್ ಮೆಥಡಲ್ಲಿ ಮಾಡಿದರೆ 15,000.
ಹಾಂ. ಈಗ ಕೆಲವ್ರು 40 ಆಗುತ್ತೆ, 60 ಆಗುತ್ತೆ ಅಂತಾರೆ ಸರ್.
ಸುಮ್ಮನೆ ಅದೇ ಅವ್ನು ತಿನ್ನೋಕ್ಕೆ.
ಹಾಂ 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 ಹಾಂ.
ನೀವು ಹೋಗ್ಬಿಟ್ಟು ಇವತ್ತು ಮಾರ್ಕೆಟು ವಿಶಾಲವಾಗಿದೆ, ವಿಶಾಲವಾಗಿ ಎಲ್ಲಿ ಕಡಿಮೆ ರೇಟ್ ಸಿಗುತ್ತೋ ಅಲ್ಲಿ ತಗೊಂಬರ್ರಿ.
ಹ್ಞೂ.
ಹೌದೇನ್ರಿ?
ಈ ಚಿತ್ರದುರ್ಗಕ್ಕೆ ಬಂದೀವಿ ಅಂದ್ರೆ ಒಂದೇ ಅಂಗಡಿ ಅಲ್ಲ, ಅದ್ರಾಗ ಒಂದು 100 ಅಂಗಡಿ ನೋಡ್ಕೋಬೇಕು.
10 ಅಂಗಡಿ ಇರ್ತವೆ. ಚಿತ್ರದುರ್ಗ ಬೇಡ, ಬೆಂಗ್ಳೂರಿಗೆ ಹೋಗ್ರಿ, ಬೆಂಗಳೂರು ಫ್ಯಾಕ್ಟ್ರಿಗೆ ಹೋಗ್ರಿ, ಫ್ಯಾಕ್ಟ್ರಿನಲ್ಲೇ ಸಪ್ಲೈ ಮಾಡ್ತಾರೆ ಇವಾಗ.
ಹಾಂ. ಹ್ಞೂ.
ನೀವೆಲ್ಲೂ ಹೋಗಂಗಿಲ್ಲ.
ಹೌದು.
ಇವಾಗ ಎಷ್ಟು 2 ಇಂಚ್ ಪೈಪ್ ಎಷ್ಟು 250 ಏನೋ ಇದೆ.
ಹ್ಞೂ
ಒಂದು ಎಕರೆಗೆ ಒಂದು 30 ಪೈಪ್ ಆದರೆ ಸಾಕು, 3 2 6,000 ಆಯಿತು.
ಹ್ಞೂ.
ಲ್ಯಾಟ್ರಲ್ ಒಂದು 8,000 ರೂಪಾಯಿ ಲ್ಯಾಟ್ರಲ್ ಆಗ್ಬೋದು. ವಾಲು ಗೀಲು ಎಲ್ಲ ಸೇರಿ ಒಂದು 20,000 ರೂಪಾಯಿ ಮುಗ್ದೇ ಹೋಗ್ಬಿಡ್ತೀರಿ.
ಹ್ಮ್, ಹ್ಮ್.
ಬೀಜ ನೀವು ಮಾಡ್ಕೊಂಡಿರ್ತೀರ, ಸಸಿ ಮಾಡ್ಕೊಂಡಿರ್ತೀರ.
ಹ್ಮ್. ಈಗ ಅಕಸ್ಮಾತ್ ಸಸಿಗಳನ್ನ ತರ್ಬೇಕಂದ್ರೆ ಒಂದು ಸಸಿ ಏನಕ್ಕೆ ಸಿಗುತ್ತೆ ಸರ್?
ಸಸಿಗಳು 35 40 ಹಿಂಗೆ ಹೇಳ್ತಾರೆ, ಯಾರಿಗೊತ್ರಿ ಬೀಜಗಳದ್ದು.
ಹಾಂ, ಹಾಂ.
ನಾನಿವಾಗ ಮಾಡೋದಿಲ್ಲ, ನಾನು ಸಸಿ ಮಾಡ್ಕೊಂಡೇ ಮಾಡ್ತೀನಿ.
ಅನುಭವಿಸ್ಬಿಟ್ಟಿದ್ದೀರ. ಹ್ಮ್. ಈಗ ಕೆಲವೊಬ್ರು ಮುಂದೆ ಯಾರಾದ್ರು ಬಂದು ಬೀಜ ಬೇಕು ಅಂದ್ರೆ ನಿಮ್ಮ ಹತ್ರ ಕೇಳಿದ್ರೆ ಇಲ್ವಾ ಸರ್?
ಇವಾಗ ಎಷ್ಟು ರೇಟ್ ನಮ್ಮ ಹತ್ರ ಇಲ್ಲ ಬೀಜ ಎಲ್ಲ ಇಲ್ಲ. ನಂದು ಅಂಥ ಒಳ್ಳೆ ಬೀಜಗಳು ನನ್ನ ಹತ್ರ ಸಿಗಲ್ಲ, ನಾನು ಹೇಳೇ ಬಿಡ್ತೀನಿ.
<laughs>
ಯಾಕೆಂದರೆ ಅದು ಒಬ್ಬ ರೈತನ ಅಳಿವು ಉಳಿವಿನ ಪ್ರಶ್ನೆ ಅದು.
ಹಾಂ. ಹೌದು ಸರ್.
ಅವನು 8 ವರ್ಷ ಸಾಕ್ತಾನೆ.
ಹಾಂ.
ನಾನು ಇಷ್ಟು ತೋಟ ಮಾಡಿದ್ರೆ ಯಾವುದು ಸಬ್ಸಿಡಿ ತಗೊಂಡಿಲ್ಲ, ಏನಿಲ್ಲ, ನನಗೆ ಬೇಡ.
ಹಾಂ. ಹ್ಮ್, ಹ್ಮ್. ಹ್ಮ್.
ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಲಂಚ ಕೊಟ್ಟು ನನ್ನ ಕೈ ಕೊಡೋಕ್ಕಾಗಲ್ಲ, ನಾನು ಅವ್ರನ್ನ ಬೇಡ್ಕೊಳಕ್ಕೂ ಆಗಲ್ಲ.
ಹಾಂ. <chuckles> ಹೌದೌದು ಸರ್.
ಹೌದನ್ರಿ? ಇವತ್ತು ಯಾವುದೇ ಒಂದು ಸಣ್ಣ ಕೆಲಸ ಅಂದರೂ ಲಂಚ ಕೊಡಲಿಲ್ಲ ಅಂದರೆ ಕೆಲಸ ಆಗಲ್ಲ ರೀ.
ಹೌದು ಸರ್, ಹೌದು.
ಪರ್ಸೆಂಟೇಜ್ ನಾವು ಮಿನಿಸ್ಟ್ರಿಗೆ ಕೊಡಬೇಕು ಅಂತಾರೆ, ನಾನು ಹೈಯರ್ ಆಫೀಸರಿಗೆ ಕೊಡಬೇಕು ಅಂತ ಹೇಳ್ತಾರೆ.
ಹ್ಮ್.
ಏನನ್ನ ಕೇಳಿದ್ರೆ ನನಗೆ ಬೇಡ ಬೇಡ ನನಗೆ. ಹೌದಲ್ರಿ?
ಹೌದು ಸರ್. ಈ ಸ್ಪ್ರಿಂಕ್ಲರ್ ಏನಕ್ಕೆ ಸರ್ ಇದು?
ಸ್ಪ್ರಿಂಕ್ಲರ್ ನೀರು ಈ ಬೇಸಿಗೆ ಕಾಲದಲ್ಲಿ ಎಲ್ಲ ಬೇರಿಗೂ ನೀರು ಸಿಗ್ಬೇಕಲ್ಲ,
ಹಾಂ. ಹಾಂ. ಹಾಂ, ಹಾಂ, ಹಾಂ. ಹಂಗಾಗಿ ಇದು.
ಎಲ್ಲ ಬೇರಿಗೂ ಟ್ರೆಂಚ್ ಹೊಡೆದಿದ್ದೀನಿ ಬೇರೆ.
ಹ್ಮ್.
ಡ್ರಿಪ್ಪಲ್ಲಿ ಬಿಟ್ಟರೆ ಆ ಕಡೆ ಸೈಡ್ ಮಾತ್ರ ಹೋಗುತ್ತೆ, ಈ ಕಡೆ ಹೋಗಲ್ಲ. ಅದಕ್ಕೆ ಮಾಡಿದ್ರೆ ಸ್ಪ್ರಿಂಕ್ಲರ್ ಮಾಡಿದ್ದೀನಿ.
ಹಾಂ, ಹಾಂ, ಹಾಂ. ಓಕೆ, ಓಕೆ. ಇದೊಂದು ಹೊಸ ಮೆಥಡು.
ಹಾಂ, ಏನೋ ನಾನು ನನಗೆ ಹೆಂಗೆ ಬರುತ್ತಾಗ ಮಾಡ್ಕೊತೀನಿ ರೀ.
ಹಾಂ, ಹಾಂ, ಹಾಂ.
ಅದು ನನಗೆ ಚೆನ್ನಾಗಿ ಕಂಡಿದೆ ಅದು ಇರಲಿ ಅಂತ ಹೇಳಿ, ಚೆನ್ನಾಗಿಲ್ಲ ಅಂದರೆ ಅದನ್ನು ಕಿತ್ತು ಬಿಸಾಕ್ತಿದ್ದೆ ಇಷ್ಟೊತ್ತಿಗೆ.
ಇಲ್ಲ ಸರ್, ಇದು ಒಳ್ಳೆಯ ಒಂದು ಅನುಕೂಲದ ಮಾಹಿತಿನೇ ಸರ್ ಇದು.
ಹೌದು.
ಹಾಂ. ಈಗ ನೀರು ನಿಂತ್ಕೊಂಡ್ರೆ ಗಿಡಗಳು ಒಳ್ಳೆ ಹೆಲ್ತಿಯಾಗಿ ತಾಯಿ ಬೇರಿಗೆಲ್ಲ ನೀರುಗಳು ಚೆನ್ನಾಗಿ ಸಿಗುತ್ತಲ್ಲ ಸರ್ ಇದು?
ಇಲ್ಲಿ ನೋಡ್ರಿ, ಇವಾಗ ಮಳೆ ನೀರಿದು, ಮಳೆ ನೀರು ನಿಂತಿರೋದು
ಹ್ಮ್. ಮಳೆ ನೀರಾ ಸರ್ ಇದು? ಹಾಂ, ಹಾಂ, ಹಾಂ.
ಇದು. ಇನ್ನೊಂದು 2 ದಿವಸಕ್ಕೆ ಒಣಗೋಗ್ಬಿಡುತ್ತೆ ಇದು.
ಹಾಂ.
ಅಲ್ಲಿ ಆ ಕಡೆ ಎಲ್ಲ ಒಣಗೋಗಿದೆ, ಒಣಕೊಂಡು ಹೋಗಿದೆ.
ಆ ಕಡೆ ಎಲ್ಲ ಒಣ್ಕೊಂಡು ಹೋಗೈತೆ. ಹ್ಮ್.
ಇಲ್ಲೊಂದು ಸ್ವಲ್ಪ ತಗ್ಗಿರೋದ್ರಿಂದ ಇಲ್ಲೊಂದು ಸ್ವಲ್ಪ ನೀರು ನಿಂತಿದೆ, ಇನ್ನು 3-4 ದಿವಸಕ್ಕೆ ಒಣಗೋಗುತ್ತೆ.
ಹಾಂ. ಹ್ಮ್. ಈ ಜಾಸ್ತಿ ನೀರು ಕೊಟ್ಟರೆ ಪ್ರಾಬ್ಲಮ್ ಏನು ಆಗಲ್ಲಲ್ಲ ಸರ್?
ಜಾಸ್ತಿ ನೀರು ಅಂದ್ರೆ ಅತಿ ಏನು ಕೊಡಲ್ಲಲ್ರಿ. ನಮ್ಮ ಡ್ರೈ ಏರಿಯಾಗೆ ಏನು ಎಲ್ಲಿ ತರ್ತೀರಿ ನೀರು?
ಡ್ರೈ ಏರಿಯಾಗೆ. ಹಾಂ.
ಕುಡಿಯೋಕೆ ನೀರಿಲ್ಲ ಅಂತ ಪ್ರದೇಶದಾಗ ಈ ಅಡಿಕೆ ಗಿಡಗಳು ಬೆಳೆದವಲ್ಲಪ್ಪ ಅಂತ ಸಂತೋಷ ಪಡ್ಬೇಕು ನಾವು.
<chuckles> <laughs>
<laughs>
ಥರ.
ಇವಾಗ ಏನು ಗೊತ್ತೇನ್ರಿ, ಸರ್ಕಾರ ಒಳ್ಳೆ ಸವಲತ್ತುಗಳನ್ನ ಕೊಡ್ತಾ ಇದೆ, ರೈತರಿಗೂ ಕೂಡ ಕೊಡ್ತಾ ಇದೆ, ಕೊಡಲ್ಲ ಅಂತ ಹೇಳಿಲ್ಲ.
ಹಾಂ. ಹಾಂ.
ಈ ಕೆರೆ ತುಂಬಿಸುವ ಯೋಜನೆಗಳು,
ಹಾಂ, ಹಾಂ ಸರ್.
ಆಮೇಲೆ ಹಲವಾರು ಇವನ್ ಮಾಡಿದ್ದಾರೆ.
ಹ್ಮ್.
ಆದರೆ ಅವು ಸರಿಯಾಗಿ ಜನಗಳು ಸಿಗ್ತಾ ಇಲ್ಲ. ಅದು ಒಳ್ಳೊಳ್ಳೆ ರೈತರಿಗೆ ಸಿಗೋದಿಲ್ಲ.
ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಹಾಂ.
ಅಲ್ಲೇ ಮಾಡಿಬಿಡ್ತಾರೆ, ರಾಜಕೀಯ ಮಾಡಿಬಿಟ್ಟು ಯಾವನೋ ತಗೊಂಡೋಗ್ತಾನೆ, ತಗೊಂಡೋಗ್ಲಿ ಬಿಡು, ಈ ರೀತಿ ಆಗ್ತಿದೆ.
ಹ್ಮ್.
ಇವಾಗ ಯಾವ ರೋಟ್ರು ಅವು ಇವು ಅಂತ ಬರ್ತವೆ, ಅವರಿಗೆ ಕಮ್ಮಿ ರೇಟು ಇವ್ರಿಗೆ ಕಮ್ಮಿ ರೇಟು, ಅವನಲ್ಲಿ ತಗೊಳ್ತಾನೆ, ತಗೊಂಡು ಟ್ಯಾಕ್ಟ್ರಿಗೆ ಹಾಕೊಂಡು ಹೋಗೋದೊಂದೇ ಬಾಕಿ, ಅಲ್ಲಾಲೆ ಹೊರಗೆ ಮಾರಿರ್ತಾನೆ. ಇದು ಕಣ್ಣಾರೆ ನೋಡಿದ್ದೀನಿ ನಾನು.
ಹ್ಮ್.
ನಾನು ಒಳ್ಳೆ ರೈತ, ನಾನು ಹೋಗಿ ಕೇಳಿದ್ರೆ ಇಲ್ಲ ರೀ ಎಲ್ಲ ಆಗೋತು ಅಂತ ಹೇಳ್ತಾರೆ.
ಖಾಲಿ ಆಗಿದೆ.
ಬೇಡ ಬಿಡಪ್ಪ, ಇವಾಗ ಜಗಳ ಆಡೋಕ್ಕಾಗಲ್ಲ.
ಹ್ಮ್. ಹೌದೌದು ಸರ್. ಒಳ್ಳೆಯ.
ನೋಡ್ರಿ, ಇಲ್ಲೂ ರಸ್ತೆ, ಏಕ ರಸ್ತೆ ಇದು.
ಹ್ಮ್. ಇಲ್ಲೇನು ರಸ್ತೆ. ಪೂರಾ ಮಲೆನಾಡಿಗೆ ಬಂದಂಗೆ ಐತೆ ಈಗ.
ಹಾಂ ಹಾಂ ಹೌದು, ಹಾಂ ನೋಡಿ, ಅಲ್ಲಿಂದ ಹಿಡಿದು ಅಲ್ಲಿ ತನಕ ಏಕ ಒಂದೇ ರೋಡು.
ಒಳಗೆ ಬಂದರೆ ನನಗೆ ಒಳ್ಳೆ malnad ಫೀಲ್ ಐತೆ ಈಗ ಇದು. ಹ್ಮ್. ಹಾಂ, ಹಾಂ ಸರ್.
ಇಲ್ಲೂ ಕೂಡ ನೋಡ್ರಿ ಒಂಬಾಳೆಗಳು, ಈ ಹೊಟ್ಟೆಗಳು ಇಡೀ ತೋಟದಲ್ಲಿ ಒಂದೇ ಥರ ಇದಾವ್ರಿ ಬೆಳೆ.
ಹಾಂ ಹಾಂ ಹೌದೌದು ಸರ್.
ಹೌದಲ್ಲ?
ಹೆಲ್ತಿಯಾಗಿದೆ ಸರ್ ಗಿಡಗಳು ಎಲ್ಲವು. ಈಗ ನೇನು ಮಧ್ಯ ಮಧ್ಯಕ್ಕೆ ಹಾಕಿದ್ರಲ್ಲ, ಏನು ನೆಕ್ಸ್ಟು ಗಿಡಗಳು ತೆಗ್ದಾಗ ಇದು?
ಇಲ್ಲ ರೀ, ಅವಾಗ ಏನು ಗೊತ್ತೇನ್ರಿ, ನನಗೆ 2018ರಲ್ಲಿ ನೀರು ಹೋಗಿತ್ತಲ್ಲ, ಚಿತ್ರದುರ್ಗದಿಂದ ನೀರು ಹೊಡೆದ್ನಲ್ಲ, ಅವಾಗ ಗಿಡಗಳೆಲ್ಲ ತುಂಬ ವೀಕ್ ಆದವು.
ಹಾಂ ಹಾಂ ಹಾಂ
ನನಗೆ ಈ ಪ್ರಮಾಣದಲ್ಲಿ ಅಡಿಕೆ ಗಿಡ ಬರುತ್ತೆ ಅನ್ನೋದು ಅನ್ಕೊಂಡಿರಲಿಲ್ಲ ನಾನು.
ಹಾಂ ಹಾಂ ಹಾಂ
ತೋಟ ಹೋಯ್ತು ಅಂತೇಳಿ ಬೇಜಾರಾಗ್ಬಿಟ್ಟಿದ್ದೆ. ಅವಾಗ ಏನು ಮಾಡಿದೆ, ಇದೇನಪ್ಪ ತೋಟ ಹೋಯ್ತು ಅಂತೇಳ್ಬಿಟ್ಟು ಏನು ಮಾಡಿದೆ, ಹೆಂಗೋ ಗಿಡ ಇದ್ದಾವೆ, ಗಿಡ ತಂದು ಹಾಕ್ಬಿಡೋಣ ಅಂತೇಳ್ಬಿಟ್ಟು ಮತ್ತೆ ಗಿಡ ತಂದು ಅಲ್ಲಲ್ಲಲ್ಲಿ ಒಂದೊಂದು ಹಾಕಿದೆ ರೀ.
ಹ್ಞೂ
ಭಾಳ ಗಿಡ ಹೋದವು ರೀ.
ಹಾಂ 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 ಸರ್.
ನೇಚರ್ ಹಾಳು ಮಾಡಿದಾಗ ನಾನೇನು ಮಾಡೋಕ್ಕಾಗುತ್ತೆ ರೀ.
ಅದೇ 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 ಸರ್.
ಬಟ್ ಅಂಥ ಪರಿಸ್ಥಿತಿ, ನೀರು ಹೊಡೆಯೋಂಥ ಸ್ಥಿತಿ ನನ್ನ ವೈರಿಗೂ ಬರೋದು ಬೇಡ ಅಂತ ಹೇಳಿ ಕೇಳ್ಕೊತೀನಿ.
ಹ್ಞೂ
ಅಷ್ಟು ಕಷ್ಟ ರೀ.
ಹೌದೌದು ಸರ್. ಹ್ಞೂ
7 ಮಂತ್ಸ್ ಚಿತ್ರದುರ್ಗದಿಂದ ಇಲ್ಲಿಗೆ 12 ಕಿಲೋಮೀಟ್ರ್ ತೋಟದಲ್ಲಿ ಒಂದು ಟನ್ ವೀಲ್ ಲಾರಿ, ಎರಡು 12,000 13,000 ಲೀಟ್ರ್ ಟ್ಯಾಂಕರು ಇಷ್ಟಿಟ್ಟು ಹೊಡೆದೀನಿ ರೀ. ಒಂದು ತಿಂಗಳಿಗೆ 80,000 ರೂಪಾಯಿ ಕರೆಂಟ್ ಬಿಲ್ ಕಟ್ಟಿದ್ದೀನಿ ಅಲ್ಲಿ ಚಿತ್ರದುರ್ಗದಲ್ಲಿ ಕಮರ್ಷಿಯಲ್.
ಓಹೋ ಹ್ಞೂ
7 ತಿಂಗಳು ಕಟ್ಟಿದ್ದೀನಿ ರೀ. ಡೀಸೆಲ್ ಏನು, ಡ್ರೈವರ್ಗಳಿಗೆ ಒಂದು ಟ್ರಿಪ್ಪಿಗೆ 250 ರೂಪಾಯಿ.
250 ರೂಪಾಯಿ.
ಏನು ಮಾಡೋಕ್ಕಾಗಲ್ಲ. ನನಗೆ ಪ್ರೀತಿ ಮಾಡ್ತೀನಿ ಗಿಡನ, ನನ್ನ ಗಿಡ ಉಳ್ಕೋಬೇಕು.
ಹಾಂ ಹ್ಞೂ
ಇವಾಗ ಮಕ್ಕಳು ಬದುಕಲಿ ಅಂತೇಳಿ ಎಷ್ಟು ಕೋಟಿ ಬೇಕಾದ್ರೂ ಖರ್ಚು ಮಾಡ್ತಾರೆ.
ಹೌದೌದು.
ಅದೇ ರೀತಿ ನನ್ನ ಮಕ್ಕಳು ಉಳ್ಕೊಳ್ಳಿ ಅಂತೇಳಿ ಹಾಗಾಗಿ ನಾನು ಬಿಟ್ಟೆ.
ಇವು ನಮ್ಮ ಮಕ್ಳಿದ್ದಂಗೆಲ್ಲ ಸರ್. ಹಾಂ ಇವು ಎಷ್ಟು ಪ್ರೀತಿ ನೋಡ್ಕೊಂತ ಅವಷ್ಟು ಪ್ರೀತಿಯಿಂದ ನಮಗೆ ಫಸಲು ಕೊಡ್ತವೆ.
ಹೌದು ಹೌದು, ಫಸಲು ಕೊಡೋದೇ ಬೇಡ, ನನ್ನ ಕಣ್ಣೆದುರಿಗೆ ಹಸ್ರಿಗಿರ್ತಾವಲ್ಲ ಗಿಡ, ಅದೇ ಸಂತೋಷ.
ಹಾಂ ಹಾಂ <laughs> ಹೌದೌದು ಸರ್.
ಕೊಟ್ಟೇ ಕೊಡ್ತೇವೆ ಅವು. ಹುಟ್ಟಿದ ಮಗು ದುಡ್ದೇ ದುಡಿತಾನೆ.
ಹ್ಞೂ ಹೌದೌದು ಸರ್. ನಾನು ಇದನ್ನೆಲ್ಲ ಈ ತೈವಾನ್ ಗಿವಾನಲ್ಲೆಲ್ಲ ಈ ಥರ ಅಡಿಕೆ ಇದು ತೆಂಗಿನ ತೋಟದಲ್ಲಿ ಈ ಥರ ನೋಡ್ತಿದ್ದೆ. ಈ ಒಂದು ತೈವಾನ್.
ತೈವಾನು, ಮಲೇಷ್ಯಾ ಅಲ್ಲೆಲ್ಲ ನೀರು ನಿಲ್ಲಿಸ್ತಾರೆ, ನೀರು ಹಿಂಗೆ ಹರ್ಕೊಂಡು ಹೋಗ್ತಿರ್ತತೆ.
ಹಾಂ ಹೌದೌದು ಸರ್. ಹಾಂ
ಅವ್ರು ತೆಂಗಿನಕಾಯಿಗಳನ್ನ ಅದ್ರಾಗೆ ಕಳಿಸ್ತಾರೆ, ಗಿಡ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ.
ಹೌದೌದು ಸರ್. ಹಾಂ
ಯಾವ ಗಿಡನೂ ಹೋಗಲ್ಲ, ನೀರಿದ್ರೆ ಏನೂ ಆಗಲ್ಲ. ನೀರು ಅತಿಯಾಗಿ ನಿಲ್ಲಬಾರ್ದು, ಹಿಂಗೆ ಬೇರೆ ನಿಲ್ಲಬಾರ್ದು, ಟ್ರಂಚ್ಗಳ ನಿಲ್ಲಿ, ಗುಂಡಿ ಒಳಗೆ.
ಹ್ಞೂ ಹ್ಞೂ ಈಗ ಇಲ್ಲೇ ಬೇರೆಗೆ ನಿಂತ್ಕೊಂಡಿಲ್ಲ ಸರ್. ಈಗ ಈ ಕಡೆ ಎಲ್ಲ ಸೈಡ್ ಇದೆ.
ಇಲ್ಲಿ ನೋಡಿ, ಇಲ್ಲಿ ಇದೆಲ್ಲ ಡ್ರೈ ಆಗೋಗ್ಬಿಟ್ಟಿದೆ, ನೀರಿತ್ತು ಎಲ್ಲ ಒಣಗೋತೇನ್ರಿ, ಅಲ್ಲಿ ಒಣಗೋತೇನ್ರಿ, ಅಲ್ಲಿದೆ ಅದೇ.
ಹಾಂ ಈಗೆಲ್ಲ ಹೋಗಿದೆ ಈಗ ಇದು. ಹ್ಞೂ ಹ್ಞೂ ಇಲ್ಲಿಗೆ ಇಲ್ಲ ಅಂದ್ರೆ ಏನಂದ್ರೆ ಒಂದು 2.5 3 ಅಡಿ ಅಂತ ಡಿಸ್ಟೆನ್ಸ್ ಐತೆ ಇಲ್ಲಿಗೆ.
ಹಾ, ಏನಾಗುತ್ತೆ ಅದು?
ಹಾಂ ಪ್ರಾಬ್ಲಮ್ ಏನೂ ಆಗಲ್ಲ.
ಪ್ರಾಬ್ಲಮ್ ಏನಾಗಲ್ಲ. ಅಲ್ಲಿ ತಾಯಿ ಬೇರೆ ಇರ್ತವೆ, ಫುಡ್ ತಗೊಂಡ ಬೇರೆ ಇಲ್ಲಿ ಇರ್ತವೆ.
ಹಾಂ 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 ಹಾಂ
ನಾವು ಏನು ಹೇಳಿದ್ರು ಕೆಲವೊಂದು ಜನಕ್ಕೆ ಗೊತ್ತಾಗುತ್ತೆ, ಕೆಲವೊಂದು ಜನಕ್ಕೆ ಗೊತ್ತಾಗಲ್ಲ.
ಹಾಂ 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 ಸರ್. ಇದೆಲ್ಲ ವಾಲ್ ಸಿಸ್ಟಮ್ ಅಲ್ಲ ಸರ್ ಇದು?
ವಾಲ್ ಸಿಸ್ಟಮ್.
ಹ್ಞೂ ಹ್ಞೂ ತುಂಬ ಧನ್ಯವಾದ ಸರ್, ಒಳ್ಳೆ ಮಾಹಿತಿ ಕೊಟ್ರಿ.
ಹೌದಾ?
ಹಾಂ
ಅಯ್ಯೋ, ಇನ್ನೂ ಮಾಹಿತಿ ಕೊಡ್ತೀನಿ. ಔಷಧಿ ಹೊಡೆಯೋ ಸ್ಪ್ರೇ ಗನ್ನು ಅದೆಲ್ಲ ತೋರಿಸ್ತೀನಿ ಸ್ವಲ್ಪ ನಿಮಗೆಲ್ಲ.
ಹಾಂ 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 ಸರ್. ಹಾಂ
ರೈತರಿಗೆ ಒಳ್ಳೇದಾಗಲಿ ಅಂತೇಳಿ ಅಷ್ಟೇ.
ಹಾಂ ಹಾಂ ಸರ್.
ಅವರು ಮಾಡಲಿ, ಅವರು ಬೆಳೀಲಿ ಅಂತ ನನಗೆ ಭಾಳ ಖುಷಿ ರೀ.
ಹ್ಞೂ ಹೌದು ಸರ್.
ನನ್ನ ಹತ್ರ ಈಗ ಬಂದರೆ
ನಾವು ಬೆಳಿಬೇಕು, ಬೇರೆಯವರು ಬೆಳಿಬೇಕು ಸರ್. ಅದೇ ಸಹಜ ಧರ್ಮ ಸರ್.
ಸರ್, ನಾವು ಸರ್ ಕಳೆನಾಶಕ ಹೊಡೆಯೋಕೆ ಆಗ್ತಿಲ್ಲ, ಕೂಲರ್ ಇಟ್ಟು ಕೇಳ್ಸಪ್ಪ ಅಂತೀನಿ, ಏನು ಮಾಡೋದು?
ಹಾಂ. ಹಾಂ.
ಇವಾಗ ನಮ್ಮ ಕೈಯಲ್ಲಿ ಆಗಲ್ಲ ರೀ, ಆ ರೀತಿ ಪರಿಸ್ಥಿತಿ ಆಗಿದೆ.
ಹೌದೌದು ಸರ್.
ನಿಜವಾಗ್ಲೂ ಕೂಡ ಕೆಲಸ ಮಾಡೋರಿಲ್ಲ, ಸಿಗ್ತಾ ಇಲ್ಲ.
ಲೇಬರ್ಗಳು ಸಿಗ್ತಾ ಇಲ್ಲ ಸರಿಯಾಗಿ. ಸಿಕ್ಕರು ಸಹಿತೇನು 108 ಪ್ರಾಬ್ಲಮ್ಗಳು ಇರ್ತವೆ.
ಹೌದು, ಪ್ರಾಬ್ಲಮ್ಗಳು.
ಹಾಂ.
ಇವಾಗ ನನಗೆ ಯಾರು ಬೇಡ ರೀ. ಇವಾಗ ಆಲೇ ನೋಡ್ರಿ, 5 months ಆಯಿತು, ಒಬ್ಬ ಲೇಬರ್ನೂ ಬಿಟ್ಕೊಂಡಿಲ್ಲ ತೋಟದಲ್ಲಿ.
ಹಾಂ ಸರ್. ಹ್ಞೂ.
ಆರಾಮಾಗಿದೆ ತೋಟ.
ಹಾಂ.
ಕಳೆನಾಶಕ ಹೊಡೆದ್ಬಿಟ್ವಾ ಎಲ್ಲ ಹೋಯ್ತು.
ಹೌದು ಸರ್.
ನೀರು ಬೇಕಾ, ವಾಟರ್ ಮ್ಯಾನೇಜ್ಮೆಂಟ್ ನಾನು ಮಾಡ್ತೀನಿ, ವಾಲ್ಗಳು ತಿರುವುದು ಅಷ್ಟೇ.
ಹ್ಞೂ. ಬೇಕಾದ ಮಾಹಿತಿ ನೀವೇ ಕೊಡ್ತೀರಾ ವಾಟರ್ ಮ್ಯಾನೇಜ್ಮೆಂಟ್ ಬಗ್ಗೆ.
ಹಾಂ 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 ನಾನು ಇಷ್ಟಿಷ್ಟು ನಿಮಿಷ ಇಷ್ಟಿಷ್ಟೇ ಅಂತೇಳಿ ನಾನು ಹಾಫ್ ಆನ್ ಅವರ್ ಮೇಲೆ ನೀರೇ ಕೊಡೋದಲ್ಲ ತೋಟಕ್ಕೆ.
ಹಾಂ.
ಅರ್ಧ ಗಂಟೆ ಕರೆಕ್ಟಾಗಿ 30-35 ಲೀಟ್ರ್ ನೀರು ಹೋಗ್ಬಿಡುತ್ತೆ ಒಂದು ಗಿಡಕ್ಕೆ.
ಹಾಂ. ಅಲ್ಲ, ಈ ಥರ ವಾಲ್ ಸಿಸ್ಟಮ್ ಆಗಿಬಿಟ್ರೆ ಆರಾಮ್ ಮೇಂಟೈನ್ ಮಾಡ್ಕೊಂಡು ಹೋಗ್ಬಿಡ್ಬೋದು ಸರ್.
ಹಾಂ ಹೌದು, ನಮ್ಮ ರೈತರಿಗೆ ಮಾಹಿತಿ ಸರಿಯಾದ ಪ್ರಮಾಣದಲ್ಲಿ ಸಿಗ್ತಾ ಇಲ್ಲ ರೀ, ಅದೇ ಪ್ರಾಬ್ಲಮ್ ಬಂದಿರೋದು.
ಹಾಂ ಹಾಂ ಹಾಂ.
ಈ ಡ್ರಿಪ್ ಮಾಡೋರು ಯಾರು ಸ್ಕಿಲ್ಡು ಡ್ರಿಪ್ ಮಾಡೋಂಥವ್ರು ಯಾರಿಲ್ಲ.
ಹಾಂ. ಹ್ಞೂ.
ಒಂದು ಅಂಗಡಿ, ಒಬ್ಬ ಏಜೆನ್ಸಿ, ಅವನು ಯಾವನೇ ಕೆಲಸ ಮಾಡೋದು.
ಹಾಂ, ಕಳಿಸ್ ಕೊಡ್ತಾರೆ.
ಹಾಂ, ಒಂದು ಗಿಡಕ್ಕೆ ಎಷ್ಟು ನೀರು ಹೋಗುತ್ತೆ, ಇಷ್ಟು ವಾಲ್ ಮಾಡಿದರೆ ಎಷ್ಟು ಹೋಗುತ್ತೆ, ಆ ಲ್ಯಾಟ್ರಲ್ಲಿ ಯಾವುದು 16 mm 12 mm, 16 mm ಅಲ್ಲಿ ಎಷ್ಟು ಗಿಡಕ್ಕೆ ನೀರು ಹೋಗುತ್ತೆ, ಏನೋ ಗೊತ್ತಿಲ್ಲ, ಸುಮ್ಮನೆ ಮಾಡ್ತಾರೆ ಅಷ್ಟೇ.
ಹ್ಞೂ. <laughs> ಒಟ್ಟಲ್ಲಿ ಒಂದು ದುಡ್ಡಿತ್ತು, ಒಂದು ಅಂಗಡಿ ಮಾಡ್ಕೊಂಡೆ.
ಹಾಂ, ರೈತರನ್ನ ಹಾಳು ಮಾಡಿದೆ.
ಈಗ ಸಿಕ್ಕರು 20 ಆಗಲ್ಲ 30 ಹೇಳ್ತೀನಿ. ಹಂಗೋ ಹಿಂಗೋ ಚೌಕಾಸಿ ಮಾಡಿ ಚೌಕಾಸಿ ಮಾಡಿ 25 ಮಾಡ್ತಾನೆ.
ಹಾಂ, ಹೌದು ಹೌದು, ಏನು ಮಾಡೋಕ್ಕಾತ್ರಿ, ಯಾರು ಯಾರು ಹೇಳೋಕ್ಕಾಗ್ತಿಲ್ಲ ರೀ, ಅಂಥ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ.
ಹ್ಞೂ. ಹೌದೌದು ಸರ್. ಟೋಟಲ್ ಎಷ್ಟು ಬೋರ್ ಇದೆ ಸರ್?
ಟೋಟಲ್ 4 ಬೋರ್ ಇದೆ ರೀ.
4 ಬೋರು ಸರ್. ಹಾಂ ಹಾಂ ಹಾಂ.
ಎಲ್ಲ 4-4 ಇಂಚ್ ನೀರು 3 ಇಂಚ್ ಮೇಲೆ ಹೊಡಿತಾವೆ ರೀ.
ಹಾಂ ಹಾಂ.
ಎಲ್ಲ ಮೂರೇ ಲೆಂತೆ ಬಿಟ್ಟರೆ ಅದು 3 ಲೆಂತು 4 ಲೆಂತು ಅಷ್ಟೇ ಅಷ್ಟೇ.
ಹಾಂ. 3 ಲೆಂತ್ ಅಷ್ಟೇನಾ ಸರ್?
ಇಲ್ಲೇ ಕಾತಾಳ್ ಕೆರೆ ಇದೆ, ಇಲ್ಲೇ ಜಿನಿಗೆ ಹಳ್ಳ ಇದೆ.
ಹಾಂ, ಓಕೆ ಓಕೆ. ಹಾಂ. ಹಾಂ ಹಾಂ. ಹಂಗಾಗಿ ನಿಮಗೆ.
ಇಲ್ಲ, ನಮ್ಮ ಇಲ್ಲಿ ನೀರು ತುಂಬ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಯವರು ನೀರು ತುಂಬಿಸಿದ್ರು, ಅದು ನಮಗೆ ವರದಾನ ಆಗಿದೆ.
ಹಾಂ ಹಾಂ. ಹಾಂ ಹಾಂ.
ಅವ್ರಿಗೆ ಧನ್ಯವಾದ ಹೇಳ್ಬೇಕು ಫಸ್ಟು ಸ್ವಾಮೀಜಿಗಳಿಗೆ.
ಹ್ಞೂ ಹ್ಞೂ. ಸ್ವಾಮೀಜಿಗಳಿಗೆ. ಹಾಂ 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 ಸರ್.
ಯಾರೂ ಮಾಡಲಿಲ್ಲದಂಥ ಕೆಲಸ ಮಾಡಿದ್ದಾರೆ ಅವರು.
ಹ್ಞೂ. ಈಗ ಆ ಥರ ಕಾರ್ಯಕ್ರಮಗಳು ಕಡಿಮೆ ಆಗ್ಬಿಟ್ಟಿದ್ದಾವೆ ಸರ್ ಈಗ.
ಅಲ್ಲ, ಇವಾಗ ಕಡಿಮೆ ಆಗಿದೆ ಅಂದರೆ ಏನು ಗೊತ್ತಾ, ಇದು ಒಂದು ಸ್ವಲ್ಪ ಫ್ರೀ ಬೀಸು ಅದು ಇದು ಕೊಟ್ಬಿಟ್ಟು ಸರ್ಕಾರದಲ್ಲಿ ದುಡ್ಡಿಲ್ಲ, ಏನು ಮಾಡೋಕ್ಕಾಗತ್ತೆ ರೀ.
ಹ್ಞೂ. ಹ್ಞೂ.
ಇವಾಗ ನಾನು ಅಧಿಕಾರಕ್ಕೆ ಬರಬೇಕು, ಮಾಡಲೇಬೇಕು.
ಮಾಡಲೇಬೇಕು.
ಅದರಿಂದ ಆಗು ಹೋಗುಗಳ ಬಗ್ಗೆ ಚಿಂತನೆ ಮಾಡೋಂಥವ್ರು ಯಾರಿಲ್ಲ. ಇವಾಗ ದುಡ್ಡು ಕೊಡ್ತಾರಾ, ಅವ್ರ ಪಕ್ಷದಿಂದ ಕೊಡಲಿ, ನಾವು ಟ್ಯಾಕ್ಸ್ ಕೊಟ್ಟಿದ್ದ ದುಡ್ಡು ಯಾಕೆ ಕೊಡಬೇಕು, ಯಾಕ್ರಿ ಕೊಡಬೇಕು?
ಹೌದೌದು ಸರ್.
ಹೌದಲ್ಲ? ಅವ್ರ ಪಕ್ಷದಿಂದ ಕೊಟ್ಟರೆ ಅದೊಂಥರ ಸಂತೋಷ. ಯಾವುದೂ ಇಲ್ಲ, ನಾವೆಲ್ಲ ಡೆವಲಪ್ಮೆಂಟ್ ವರ್ಕ್ ಆಗಂಥದ್ದು, ಈ ರೋಡ್ ಮಾಡಬೇಕು, ಇನ್ನು ರೈಲ್ವೇದು ಮಾಡಲಿ, ಏರೋಡ್ರಮ್ಗಳು ಮಾಡಲಿ, ರೈತರು ಬೆಳೆದಿದ್ದಕ್ಕೆ ಬೆಲೆ ಕೊಡಲಿ, ಗೊಬ್ಬರ ಇನ್ನೂ ಕಮ್ಮಿ ರೇಟ್ ಮಾಡಲಿ, ಇಂಥವ್ನು ಮಾಡಲಿ ರೀ.
ರೋಡ್ ಮಾಡಬೇಕು. ಹ್ಞೂ. ಒಳ್ಳೆ ಬೆಳೆ ಕೊಡಲಿ. ಹ್ಞೂ. ಇಲ್ಲ, ರೈತಗಳಿಗೆ ಒಂದು ಒಳ್ಳೆ ಮಾಹಿತಿ ಕೊಡಬೇಕು.
ಹಾಂ, ಒಳ್ಳೆ ಕರೆಂಟ್ ಕೊಡಲಿ,
ಈ ಥರ ಈ ಥರ ಬೆಳೆ ಮಾಡಿದ್ರೆ ಈ ಥರ ಬರುತ್ತೆ ನಿಮಗೆ ಅಂತ ಒಂದು ಟ್ರೈನಿಂಗ್ ಕೊಡಬೇಕು.
ಬರುತ್ತೆ, ನಾವು ತಗೊಂತೀವಿ, ನಾವು ತಗೊಂಡು ಮಾರ್ತೀವಿ ಅಂತ ಮಾಡಲಿ.
ಹ್ಞೂ.
ಅದು ಬಿಟ್ಬಿಟ್ಟು ದುಡ್ಡು ಕೊಡು ದುಡ್ಡು ಕೊಡು ದುಡ್ಡು ಕೊಡು, ನಾವೇನು ಕೇಳಿಲ್ಲ, ಅವರೇ ಕೊಡ್ತಾರೆ.
ಹ್ಞೂ.
ನಾವೇನು ಹೋಗಿ ಕೇಳಿದೀವಿ, ರೈತರು ಯಾವನು ಸಾಲ ಕೇಳಲ್ಲ ರೀ.
ಈಗ ನಾವು ಅರ್ಥ ಮಾಡ್ಕೊಳಲ್ಲಲ್ಲ ಸರ್.
<laughs>
ಈಗ ನಾವು ಓಟ್ ಹಾಕ್ತಾರ ಸಹಿತ ಅರ್ಥ ಮಾಡ್ಕೊಳಲ್ಲಲ್ಲ ಸರ್.
ನಾವೇ ಕೊಡ್ತೀವಿ, ಸರಿಯಾಗಿ ಬೆಳೆ ಬಂತಂದರೆ ಏನು ಮಾಡೋಕೆ ಹೋಗೋದಿನ ಅಂತೇಳಿ.
<laughs>
ಇದು ಒಂದು ತೊಂದರೆ ಆಗಿದೆ ರೀ, ಅದು ಭಾಳ ಎಫೆಕ್ಟ್ ಆಗಿದೆ, ಅದು ಡೆವಲಪ್ಮೆಂಟ್ ಆಗ್ತಾ ಇಲ್ಲ.
ಹೌದು ಹೌದು ಸರ್, ಆಗಿದೆ ಸರ್. ಹ್ಮ್.
ಆ ಕೊಡ ದುಡ್ಡಿಗೆ ಇಡೀ ಕರ್ನಾಟಕದಲ್ಲಿ ಎಷ್ಟು ಕೆರೆ ಇದಾವೋ ಒಂದು ವರ್ಷದ ದುಡ್ಡಿಗೆ ಎಲ್ಲ ಕೆರೆಗೂ ನೀರು ತಂದು ತುಂಬಿಸ್ಬಿಡೋದು 100%.
ಹಾ. ತುಂಬಿಸ್ಬಿಟ್ಟಿದ್ರೆ. ಹ್ಮ್. ಹೌದು ಅದು.
ಏನ್ರಿ?
<laughs> ಹೌದು, ಅದೊಂದು ಕಾರ್ಯ ಮಾಡ್ಬಿಟ್ರೆ ಈಗ ಎಲ್ರಿಗೂ ನೀರು ಇರುತ್ತೆ ಸರ್ ಈಗ.
ಹೌದು ಹೌದು ಹೌದು. ಅವಾಗ ಏನ್ ಮಾಡ್ತಾನೆ, ಇವಾಗ ಬೆಂಗಳೂರಿನಾಗೆ ಹೋಟ್ಲ ಕಪ್ಪು ತೊಳೆಯಕ್ಕೆ ಅದಕ್ಕೆ ಇದಕ್ಕೆ ಹೋಗಿದ್ದಾನೆ, ಇಲ್ಲಿ ಭೂಮಿ ಇರತ್ತಾನು.
ಈಗ ಹಾ. ಹಾ.
ಯಾಕೆ ಗೊತ್ತಾ? ನೀರಿಲ್ಲಣ್ಣ, ಏನ್ ಮಾಡ್ದಣ್ಣ ಬೆತ್ತಲು ಜಮೀನಲ್ಲಿ. ಅವಾಗ ಏನ್ ಮಾಡ್ತಾನೆ, ಬರ್ತಾನೆ, ಬೋರ್ ಹಾಕ್ಸ್ಕೊಂತಾನೆ, ನೀರಾವರಿ ಮಾಡ್ತಾನೆ.
ಏ ನನಗೆ ಏತವರಿ ಏತವರಿ.
ಬೆಂಗಳೂರಿಗೆ ಹೋಗಿ ಯಾವೊಂದು ತಟ್ಟೆಗೆ ಮುಸ್ರೆ ತಿಕ್ಕಕ್ಕೆ ಯಾವನು ಹೋಗೋದಿಲ್ಲ, ಅವ್ರ ತಟ್ಟೆ ಅವ್ರ ತೊಳ್ಕೊಬೇಕಾಗುತ್ತೆ ನೆಕ್ಸ್ಟ್.
ಹೌದು ಹೌದು, ಈಗ ಆ ತರ ಒಂದು ವ್ಯವಸ್ಥೆಗಳನ್ನ ಮಾಡ್ಬಿಟ್ರೆ ಯಾರು ಬಡವರಾಗಲ್ಲ ಸರ್.
ಹಾ, ವ್ಯವಸ್ಥೆ ಮಾಡಿಬಿಡ್ಲಿ ಸಾಕು ಸರ್ಕಾರ, ಏನು ಕೊಡೋದು ಬೇಡ. ಹಾ, ಯಾರು ಬಡವರು, ಎಲ್ಲರೂ ಶ್ರೀಮಂತರು
ಯಾರು ಬಡವರಾಗಲ್ಲ ಆ ತರ ಮಾಡ್ಬಿಟ್ರೆ. ಹಾ. ಈಗ ಅವನು 1 ಎಕರೆ ಇರ್ಲಿ, ಅವ್ನು ಶ್ರೀಮಂತನೇ.
ಸಾಕ್ರಿ. ಕೋಲಾರದಲ್ಲಿ ನಿಮ್ ನಂಬ್ತಿರೋದಿಲ್ಲ, 1 ಎಕರೆ ಅರ್ಧ ಎಕರೆ ಇರೋಂತನು ಟೊಮೊಟೊ, ತರಕಾರಿ, ಹೂವು, ಏನು ಶ್ರಾವಣ, ಆಮೇಲೆ ಇದು ಯಾವುದು ದಸರಾ, ದೀಪಾವಳಿ, ಯುಗಾದಿ, ಇಂಥ ಹಬ್ಬಗಳಿಗೆ ಹೂವು ಮಾರಿದ್ರೆ ಸಾಕು, ಅವ್ನು ಲಕ್ಷಗಟ್ಟಲೆ ದುಡ್ಡು ತಗೊಳ್ತಾನೆ.
ಹಾ. ದೀಪಾವಳಿ. ಹೌದು ಸರ್, ನಾನು ಮೊನ್ನೆ ಒಂದು ವಿಡಿಯೋ ನೋಡಿದ್ದೆ.
<laughs> 1 ಎಕರೆ 2 ಎಕರೆ ಇರ್ತದೆ, ಅರ್ಧ ಅರ್ಧ ಎಕರೆ ಕಂಡಿರ್ತಾನೆ.
ಮಾರಿಗೆ 400 ರೂಪಾಯಿ.
ಆಮೇಲೆ ಟೊಮೊಟೊ ಎಕ್ಸ್ಪೋರ್ಟ್ ಮಾಡ್ತಾರೆ ಅವರು.
ಹ್ಮ್. ಹೌದು, ಕೋಲಾರಿಂದ ಎಕ್ಸ್ಪೋರ್ಟ್ ಆಗ್ತಿದಾವೆ ತುಂಬಾ.
ಹಾ, ಎಕ್ಸ್ಪೋರ್ಟ್ ಆಗುತ್ತೆ ಎಷ್ಟು, ಇಡೀ ಇಂಡಿಯಾ ದೇಶಕ್ಕೆ ಎಲ್ಲ ಕಡೆಗೆ ಹೋಗುತ್ತೆ.
ಹ್ಮ್.
ಇವಾಗ ಆನಿಯನ್ನು ನೀವು ಹೋಗ್ರಿ, ಮಹಾರಾಷ್ಟ್ರದಿಂದ ಇಡೀ ಪ್ರಪಂಚಕ್ಕೆ ಸಪ್ಲೈ ಆಗ್ತಿದೆ.
ಮಹಾರಾಷ್ಟ್ರ. ಹೌದು, ವೈಟ್ ಆನಿಯನ್ ಮತ್ತೆ.
ಒಂದೇ ಸ್ಟೇಟಲ್ಲಿ ಅಷ್ಟು ಬೆಳೀತಾರೆ ಅಂಥದ್ದು ನಮ್ಮ ಬರೀ ಕೋಲಾರ ಜಿಲ್ಲೆಯಲ್ಲಿ ಬೆಳೆದಂಥ ಹೂವು ಇಡೀ ಕರ್ನಾಟಕಕ್ಕೆ ಹೋಗ್ತಿದೆ.
ಹ್ಮ್. ಹ್ಮ್. ಮತ್ತೆ ಅವ್ರದ್ದು ನೀರು ಕಡಿಮೆ ಸರ್ ಅವ್ರದ್ದು.
ನೀರು ಕಡಿಮೆ, 2000 ಅಡಿ ಬೋರು, 1000 ಅಡಿ ಬೋರು, ವೆರಿ ಹಾರ್ಡ್ ವರ್ಕರ್ಸ್ ಅವರು.
ಹ್ಮ್. ಹೌದೌದು ಸರ್.
ಅವ್ರ ಹತ್ರ ಯಾವಾಗಲೂ ATM cash ಇರುತ್ತೆ. ಯಾಕೆ ಗೊತ್ತಾ? ಆಲ್ ಟೈಮ್ ಮನಿ ಅವ್ರದ್ದು. ಹೆಂಗ್ ಗೊತ್ತಾ, ಬರೇ ಹೂವು, ಹಣ್ಣು, ತರಕಾರಿ ಬೆಳಿತಾರಲ್ಲ, ಅದು ಇವತ್ತು ಮಾರ್ತಾರೆ, ಇವತ್ತು ದುಡ್ಡು ಬರುತ್ತೆ.
ನಾವೊಂದ್ಸರಿ ನೋಡಿದ್ವಿ ಸರ್ ನೀರು.
ನಮ್ಮ ರೈತರಿಗೆ ವರ್ಷಕ್ಕೊಂದ್ಸರಿ ಮೆಕ್ಕೆಜೋಳ ಬೆಳೆದು ಅವತ್ತೇ ದುಡ್ಡು ನೋಡ್ಬೇಕು.